ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ರಕ್ತ ಕಾಟೇರಿ ಯಾರಿಗಾದರೂ ಪ್ರಯೋಗ ಆಗಿದ್ದರೆ, ರಕ್ತ ಕಾಟೇರಿ ಯಾರಿಗಾದರೂ ಪ್ರಯೋಗ ಆಗಿದ್ದರೆ ಅಂದರೆ ನೀವು ಇದು ಮಾಡ್ಲಿಕ್ಕೆ ಬೇರೆಯವ್ರಿಗೆ ಮಾಡ್ಲಿಕ್ಕಾಗಲ್ಲ, ನಾನು ಹೇಳ್ತಿರೋದು ಪ್ರಯೋಗ ಆಗಿದ್ದರೆ. ಯಾಕೆಂದರೆ ಎಲ್ಲರೂ ಏನಾದ್ರು ಒಂದು ಹೇಳಿದ್ರೆ ನನಗೂ ಅದೇ ಆಗಿದೆ, ನನಗೂ ಅದೇ ರೀತಿ ಆಗಿತ್ತು ಅಂತ ಹೇಳ್ತೀರಾ. ಈ ರಕ್ತ ಕಾಟೇರಿ ಇದು ಅಂದರೆ ಕೆಲವೊಬ್ಬರು ಕೋಮಾಗಿ ಹೋಗಿರ್ತಾರೆ, ಸುಮ್ಮನೆ ಸುಮ್ಮನೆ ಕೋಮಾಗಿ ಹೋಗಿರ್ತಾರೆ. ಇನ್ನು ಕೆಲವ್ರಿಗೆ ಬಾಯಿ ಮಾತು ಬಿದ್ದೋಗಿರುತ್ತೆ, ಸೊಂಟ ಬಿದ್ದೋಗುತ್ತೆ, ಕೈಕಾಲು ಬಿದ್ದೋಗುತ್ತೆ, ಜಾಸ್ತಿ ರಕ್ತದ ರೀತಿ ವಾಮಿಟ್ ಮಾಡ್ಕೊಳ್ಳೋದು ಅಥವಾ ಕಣ್ಣಲ್ಲಿ ನೀರು ಸುಮ್ಮನೆ ಹರಿಯೋದು, ಅವ್ರ ಮಾತುಕತೆ ಏನೂ ಇಲ್ಲ, ಒಂದು ಜೀವ ಇಲ್ಲ ಆದರೂ ಜೀವ ಇರೋ ಥರ ಇರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಇನ್ನು ಕೆಲವ್ರಿಗಂತೂ ಕೈ ಕಾಲೆಲ್ಲ ಬಿದ್ದೋಗಿರುತ್ತೆ. ಮನೆಯಲ್ಲಂತೂ ಸಿಕ್ಕದಾಗೆ ಕಷ್ಟ ಅಂದರೆ ಅದು ಹೇಳ್ಕೊಳ್ಳಿಕ್ಕಾಗಲ್ಲ. ಆ ರೀತಿಯ ಚಿತ್ರ ನರಕ ಅಂದರೆ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಿರುತ್ತೆ, ಅಷ್ಟು ಅನುಭವಿಸಿರ್ತಾರೆ. ಅದೆಲ್ಲ ಇದ್ದರೆ ಮಾತ್ರ, ಆ ಸಿಂಪ್ಟಮ್ ಇದ್ದರೆ ಈ ಒಂದು ರಕ್ತ ಕಾಟೇರಿ ಪ್ರಯೋಗ ಅಂತ ತಿಳ್ಕೊಳ್ಳಿ. ಸುಮ್ಮನೆ ಏನೋ ನಂಗೆ ಕಾಲು ಬಂತು, ಕೈ ನೋವು ಬಂತು, ಪ್ಯಾರಾಲಿಸಿಸ್ ಹೊಡೆದಿದೆ, ಅದೇ ಆಗಿಬಿಟ್ಟಿದೆ, ಇದೆಲ್ಲ ಅಲ್ಲ. ಅದು ಮಾಡಬೇಕು ಅಂದರೆ ಸಾಕಷ್ಟು ಖರ್ಚಿದೆ. ಅದನ್ನು ಸುಮ್ಮನೆ ಯಾರೂ ಮಾಡಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರಿಗೆ ಮಾಡೋ ಅಂಥದ್ದೇನು ಇರಲ್ಲ. ನೀವು ಚಿಕ್ಕ ಪುಟ್ಟದಕ್ಕೆಲ್ಲ ನನಗೆ ಆಗಿದೆ ನನಗೆ ಆಗಿದೆ ಅನ್ನೋದು ತಪ್ಪು ವೀಕ್ಷಕರೇ. ಮೊದಲು ಈ ಮಾಟ ಮಂತ್ರ ಜಾಸ್ತಿ ತಲೆಗೆ ಕೆಡ್ಸ್ಕೊಂಬಿಟ್ಟಿರ್ತೀರ, ಏನೋ ಆಗಿರುತ್ತೆ, ಬೇರೆ ಏನೋ ನಡೆದಿರುತ್ತೆ, ಅದನ್ನು ನೀವು ಇದಕ್ಕೆ ಕನ್ವರ್ಟ್ ಮಾಡ್ಕೊಂಬಿಟ್ಟಿರ್ತೀರ. ಆ ರೀತಿಯೆಲ್ಲ ಮಾಟ ಮಂತ್ರ ಅಂದರೆ ಎಲ್ಲರೂ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಮಾಡಿಸೋ ಅಂಥ ನೀವು ಸ್ವಂತದವರಲ್ಲ, ನೀವು ದೊಡ್ಡಪ್ಪ ಚಿಕ್ಕಪ್ಪನ ದಾಯಾದಿಗಳ ಏನಿರುತ್ತೆ, ಅಥವಾ ಅವ್ರ ಆಸ್ತಿ ನೀವು ಒಡ್ಕೊಂಡಿದ್ದೀರಾ, ಈ ರೀತಿ ಎಲ್ಲ ಇರುತ್ತೆ. ಅಂಥದ್ದು ದೊಡ್ಡ ದೊಡ್ಡ ಜನಗಳು ದೊಡ್ಡ ದೊಡ್ಡ ರೀತೀಲಿ ಮಾಡೋ ಅಂಥದ್ದು. ಕೆಲವು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿರ್ತವೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿರ್ತವೆ, ದೊಡ್ಡ ದೊಡ್ಡ ಬಿಸ್ನೆಸ್ ಇರುತ್ತೆ. ಇಂಥವ್ರನ್ನ ಇಂಪ್ರೂವ್ ಮಾಡೋಕ್ಕಾಗದೆ ಕೆಲವರು ಆ ಇಂಪ್ರೂವ್ ಆಗ್ತಾರಲ್ಲ, ಬೆಳೆದು ಬಿಡ್ತಾರೆ ಅನ್ನೋ ಉದ್ದೇಶಕ್ಕೆ ಕೆಲವೊಂದು ಆ ಥರ ಮನುಷ್ಯನ ಮಲಗಿಸ್ಬಿಡ್ತಾರೆ. ಅಥವಾ ಆ ಒಂದು ಕಂಪ್ನಿ ನಡೆಯೋದೇ ಇಲ್ಲ, ಆ ಫ್ಯಾಕ್ಟ್ರಿ ನಡೆಯೋದೇ ಇಲ್ಲ, ಹಂಗೆ ನಿಂತು ಪಾಳು ಬಿದ್ದೋಗಿರುತ್ತೆ. ಯಾವುದೇ ಮಿಷಿನ್ ಆಗ್ಬೋದು, ಯಾವುದೇ ಕೆಲಸ ಆಗ್ಬೋದು, ಕೈ ಹಾಕಿದಷ್ಟು ಲಾಸು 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 ಅನ್ನೋ ಥರ ಆಗುತ್ತೆ. ಮುಂದಕ್ಕೆ ಮಕ್ಕಳಿಗೆಲ್ಲ ಅದು ಅವನ ಮಕ್ಕಳು ಕೂಡ ಯಾರು ನಡೆಸ್ತಿರ್ತಾರೆ ಅವ್ರ ಮಕ್ಕಳು ಕೂಡ ತಲತಲಾಂತರು ಹಂಗೆ ಹೋಗ್ತಾ ಇರುತ್ತೆ. ಈ ರೀತಿ ಆದಂಥದ್ದು ಮಾತ್ರ ರಕ್ತ ಕಾಟೇರಿ ತಂತ್ರ ಅಥವಾ ಅಂತ ಹೇಳ್ತಾರೆ. ಇದನ್ನು ಕೆಲವೊಂದು ದೊಡ್ಡ ದೊಡ್ಡದಾಗಿ ಮಾಡ್ತಾರೆ. ಅಂದರೆ ನೀವು ವಿಷಯ ತಿಳ್ಕೊಳ್ಳಿ ಅನ್ನೋದು ಮಾಡಿದೆ. ಇದನ್ನು ಸಾಕಷ್ಟು ಸಿದ್ಧಿ ಮಾಡ್ಕೋಬೇಕು ಅಂದರೆ ಒಂದು ರೀತಿಲಿ ಸಾಧನೆ ಮಾಡಬೇಕು. ಇದನ್ನೆಲ್ಲ ಗುರು ಇಲ್ಲದೆ ಈ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗುರು ಇಲ್ಲದೆ ಬಿಟ್ಟು ಮಾಡೋಕ್ಕೆ ಹೋಗ್ತಾರೆ ಅಂದರೆ ಅದು ಯಾವುದೋ ರೀತಿ ಆಗದಿರೋ ಅಂಥದ್ದು. ಹಾಗಾಗಿ ವಿಷಯ ತಿಳ್ಕೊಳ್ಳೋರು ಇದ್ರಲ್ಲಿ ತಪ್ಪೇನಿಲ್ಲ, ವಿಷಯ ತಿಳ್ಕೊಳ್ಳಿ, ಈ ರೀತಿ ಇರುತ್ತೆ ಅನ್ನೋದಕ್ಕಾಗಿ ನಾನು ನಿಮ್ಗೆ ಇಲ್ಲಿ ಒಂದು ವಿಷಯ ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ, ಆ ರೀತಿ ಒಂದು ಆದಂಥವ್ರು, ಯಾಕೆಂದರೆ ಹೇಗೆ ಮಾಡಬೇಕು ಅನ್ನೋದು ನಾನು ಕೊಡೋದಿಲ್ಲ. ಯಾಕೆಂದರೆ ಆ ಥರ ಮಾಡ್ತೀವಿ ಅಂದರೆ ಎಲ್ಲರಿಗೂ ನೀವು ಅದನ್ನು ಹೇಳಲಿಕ್ಕೆ ಆಗಲ್ಲ ಬಿಡಿ. ಮಾತಾ ಅಂದರೆ ಹ್ಞೂ ಅಂದರೆ ಎಲ್ಲ ಹೋಗ್ಬಿಟ್ಟು ಮಾಡೋಕ್ಕೆ ಶುರು ಆಗ್ತೀರ. ಹಾಗಾಗಿ ಅದು ಕೆಟ್ಟದ್ದು ತಗೊಳುತ್ತೆ. ಯಾಕೆಂದರೆ ಭಾಳ ಜನ ಅದನ್ನು ಕೆಟ್ಟದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಆಗಿರೋರನ್ನ, ಕಷ್ಟ ಇರೋರ್ಗೆ ನಾವು ಪಾರು ಮಾಡಬೇಕೇ ಹೊರತು ಅವ್ರನ್ನ ನಾವು ಕಷ್ಟ ಕೊಡಿ ಅಂತ ಕೊಡಬಾರ್ದು. ಯಾವುದೇ ರೀತಿ ಒಳ್ಳೆ ರೀತಿಲಿ ತೊಗೊಂಡಾಗ ಅದನ್ನು ಕೊಟ್ಟರೆ ಒಳ್ಳೆಯದು. ಅದನ್ನೇ ಈಗ ತೊಗೊಳ್ತವ್ರೆಲ್ಲ ಬರೀ ಕೆಟ್ಟ ರೀತಿಗೆ. ಹಾಗಾಗಿ ಇದನ್ನು ಆಗಿರೋ ಅಂಥವ್ರಿಗೆ ಪರಿಹಾರ ಹೇಗೆ, ಯಾವ ರೀತಿ ನಾವು ಪರಿಹಾರ ಒಂದು ಸಿಂಪಲ್ಲಾಗಿ, ಯಾಕೆ ಲಕ್ಷಾಂತರ ರೂಪಾಯಿ ಇದಕ್ಕಾಗುತ್ತೆ, ಇದು ಮಾಡಬೇಕಾ ಲಕ್ಷಾಂತರ, ಅದನ್ನೆಲ್ಲ ಖರ್ಚು ಮಾಡೋಕ್ಕೆ ಶಕ್ತಿ ಇರೋದಿಲ್ಲ ಅವ್ರಿಗೆ. ಯಾಕೆಂದರೆ ಈಗಾಗಲೇ ಎಲ್ಲ ಕಳ್ಕೊಂಡು ಒಂದು ಕೋಮಾಗೋ ಅಥವಾ ಕಣ್ಣು ಕಾಣ್ದೇನೋ ಸೊಂಟ ಬಿದ್ದೋಗೋ ಏನೋ ಒಂದು ರೀತಿಯೆಲ್ಲ ನಡೆದಿರುತ್ತೆ. ಆಗೆಲ್ಲ ಆಗಿದ್ದಾಗ ಆ ಸ್ಥಿತಿಲಿ ಅವ್ರು ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಒಂದು ಸಾಧನೆ ಮಾಡ್ಕೊಂಡಿರೋ ಅಂಥವ್ರಿಗೆ, ಇವರೆಲ್ಲರೂ ಇದನ್ನು ಮಾಡೋಕ್ಕೆ ಹೋಗಬೇಡಿ, ಯಾಕೆ ಭಾಳನೇ ತೊಂದರೆಗಳಾಗ್ತವೆ. ಇದನ್ನು ಪರೀಕ್ಷೆ ಮಾಡೋಕ್ಕೋ ಅಥವಾ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಮಾಡೋಕ್ಕೋಗಿ ತೊಂದರೆ ಸಿಗಕ್ಕೆ ಹೋಗಬೇಡಿ. ವಿಷಯ ತಿಳ್ಕೊಂಡ್ರೆ ಒಳ್ಳೆಯದು. ಇಂಥ ವಿದ್ಯೆಗಳು ಇರ್ತವೆ, ಮುಂದಕ್ಕೆ ಇದ್ದಾವೆ, ಹೌದು ಅನ್ನೋದು ನಿಮಗೆ ಗೊತ್ತಿರಲಿ ಅನ್ನೋ ಉದ್ದೇಶಕ್ಕೆ ನಾನು ಇದು ಕೊಡ್ತಾಯಿದ್ದೀನಿ. ಅಕಸ್ಮಾತು ನಿಮಗೆ ಯಾರ್ದಾದ್ರು ಆಗಿರೋ ಥರ ಪರಿಹಾರ ಮನ್ಸು ಮಾಡೋ ಅಂಥ ಮನಸ್ಸಿತ್ತು ಅಂದರೆ ಅದು ಒಂದು ಚಿಕ್ಕದಾಗಿ ಅಂದರೆ ಸಾಧನೆ ಆಗಿ ಗುರು ಇಲ್ಲದೆ ನೀವು ಮಾಡಲಿಕ್ಕಾಗಲ್ಲ. ಗುರು ದೀಕ್ಷೆನೇ ಆಗಲೇಬೇಕು, ಇಂಥದಕ್ಕೆಲ್ಲ ಗುರು ದೀಕ್ಷೆ ಬೇಕೇ ಬೇಕು. ಅಂಥವ್ರು ಇರೋರಿದ್ದರೆ ಏನಾದರೂ ಇದನ್ನು ಪರಿಹಾರ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕ್ಕೊಂದು ಯಾವ ರೀತಿ ಮಾಡ್ಕೋಬೋದು ಅಂತ ನೋಡಿ. ಇಲ್ಲಿ ನಾನೊಂದು ಸ್ಟಾರ್ ಕೊಟ್ಟಿದ್ದೀನಿ, ಇಲ್ಲೊಂದು ಸ್ಟಾರ್ ಹಾಕಿದ್ದೀನಿ. ಈ ಸ್ಟಾರ್ನ ನೀವು ಅಂದರೆ ಇಲ್ಲಿ ನಾನು 6 ಮೂಲೆ ಹಾಕಿದ್ದೀನಿ. ಅಂದರೆ ನೀವು ಹಾಕ್ಕೋಬೇಕಾದ್ರೆ 5 ಮೂಲೆ ಹಾಕ್ಕೋಬೇಕು. ನಾನು ಮರೆತು ನಾನು 6 ಮೂಲೆ ಹಾಕಿದ್ದೀನಿ. ನೀವು ಇದನ್ನೇನು ಮಾಡಬೇಕು, 5 ಮೂಲೆಗಳ ಸ್ಟಾರ್ ಹಾಕ್ಕೋಬೇಕು. ಇದನ್ನು ಮಾಡೋ ದಿವಸ ಯಾವತ್ತು ಅಮಾವಾಸ್ಯೆ ದಿವಸ ಮಾಡಿದ್ರೆ ಫುಲ್ ಪವರ್ ಇರುತ್ತೆ. ಹಾಗಾಗಿ ಈ ರೀತಿ ಒಂದು 5 ಮೂಲೆಗಳು ಬರುವಂಥ ಒಂದು ಸ್ಟಾರ್ ಹಾಕೋಬೇಕು. ಮಧ್ಯದಲ್ಲಿ ಒಂದು ಆ ಒಂದು ಏನು ಇದೆ ನೋಡಿ ಇಲ್ಲಿ, ಇದೇನಿದೆಯಲ್ಲ ಇಲ್ಲಿ ಕುಂಕುಮನ ಚೆಲ್ಲಬೇಕು. ಅಂದರೆ ಕುಂಕುಮನ ತುಂಬಬೇಕು. ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಕುಂಕುಮನ ಹಾಕಬೇಕು. ಅದ್ರ ಮಧ್ಯದಲ್ಲಿ ಒಂದು ಮಣ್ಣಿನ ಕುಡಿಕೆ ಇಡಬೇಕು. ನನ್ನ ಹತ್ರ ಮಣ್ಣಿನ ಕುಡಿಕೆ ಇಲ್ಲ, ನಿಮಗೆ ಈ ರೀತಿ ಒಂದು ಚಂಬನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಅಂದರೆ ಮಣ್ಣಿನ ಕುಡಿಕೆ ಇಕ್ಬೇಕು. ನಾನು ಇಲ್ಲಿ ಅಲ್ಲಿ ಇಲ್ದಿರೋದ್ರಿಂದ ನಿಮಗೆ ನಾನು ಒಂದು ತಾಮ್ರದ ಚೊಂಬನ್ನು ಇಡ್ತಾ ಇದ್ದೀನಿ. ಅಂದರೆ ಇದರ ತಳ ಪೂರ್ತಿ ಕುಂಕುಮದಿಂದ ತುಂಬಿರಬೇಕು, ಆಯ್ತಲ್ವಾ? ಅದೇ ರೀತಿ 4 ಮೂಲೆಯಲ್ಲೂ ಇಲ್ಲೇನು 4 ಮೂಲೆಯಲ್ಲಿ ಕೊಟ್ಟಿದ್ದೀನಿ. ಅಂದರೆ ಆ 5 ಮೂಲೆಗಳು ಬಂದಾಗ ಅದು ಒಂದು ಉಳ್ಕೊಳ್ಳುತ್ತೆ, 4 ಮೂಲೆಗೂ ಸರಿ ಬರುತ್ತೆ. ಇಲ್ಲಿ 6 ಮೂಲೆ ಕೊಟ್ಟಿದೆ, ಅದು ಸರಿಯಾಗಿ ನೋಡಿ, 6 ಮೂಲೆ ಅಲ್ಲ 5 ಮೂಲೆ ಬರೀಬೇಕು.
ಅದರ 4 ಮೂಲೆಯಲ್ಲಿ ಕೂಡ ಮಣ್ಣಿನ ದೀಪಗಳನ್ನೇ ಇಡಬೇಕು. ಮಣ್ಣಿನ ದೀಪಗಳು ಎಣ್ಣೆ ಬಂದು ನಿಮಗೆ ಸಾಸಿವೆ ಎಣ್ಣೆ ಅಥವಾ ಹರಳೆಣ್ಣೆ. ಹರಳೆಣ್ಣೆ ಗೊತ್ತಲ್ವ, ನಾವು ತಲೆಗೆಲ್ಲ ಹಾಕ್ಕೊಳ್ತೀವ ಹರಳು, ಆ ಎಣ್ಣೆ ಅಥವಾ ಸಾಸಿವೆ ಎಣ್ಣೆನ ಹಾಕೋಬೇಕಾಗುತ್ತೆ. 4 ದೀಪನೂ 4 ಮೂಲೆಯಲ್ಲಿ ಈಗ ತೆಗಿತಿದ್ದೀನಿ ನಾನು, ನಿಮಗೆ ಕಾಣೋ ದೀಪ ಕಾಣಲ್ಲ, ಹಾಗಾಗಿ ನಿಮಗೆ ನಾನು ಅಲ್ಲೇ ಒಂದು ಡ್ರಾಯಿಂಗ್ ಬರೆದಿದ್ದೀನಿ ಅಷ್ಟೇ ನಿಮಗೆ. ನಂತರ ಅದು ಕೆಂಪು ಕುಂಕುಮ ಈ ಮಧ್ಯದಲ್ಲಿ ಕಲಸ್ಬಿಟ್ಟು ಹಾಕ್ತೀರ. ಮತ್ತು ಇದಕ್ಕೆ ನೆಲಕ್ಕೆ ಬೀಳ್ದಿರೋ ರೀತಿ ತಂದ ಅಂತ ತೆಂಗಿನಕಾಯಿ, ಅಂದರೆ ಆ ಸಿಪ್ಪೆ ಇಲ್ದಿರೋ ಅಂಥದ್ದು ನೋಡಿ. ನಾನು ಕಟ್ಲೆ ಮಾಡೋಕ್ಕೆ ಅಂತ ನಾನು ತರಿಸಿದ್ದೆ ಈ ಕಾಯಿಗಳನ್ನ. ಅದು ನೆಲಕ್ಕೆ ಬೀಳ್ದಂಗೆ ನಾನು ತಂದಿರೋ ಅಂಥದ್ದು, ತರಿಸಿರೋ ಅಂಥದ್ದು. ಈ ರೀತಿ ಸಿಪ್ಪೆ ಇರೋ ಅಂಥ ಕಾಯಿ ನೆಲಕ್ಕೆ ಬೀಳದೆ ಇರಬೇಕು, ಹಾಗೆ ಹಿಡ್ಕೊಂಬರ್ಬೇಕು, ಆ ರೀತಿಯಾಗಿ ತರಬೇಕಾಗುತ್ತೆ. ಇದಕ್ಕೆ ಪೂರ್ತಿಯಾದಂಥ ಒಂದು ಕುಂಕುಮನ ಮೆತ್ತಬೇಕು, ಚೆನ್ನಾಗಿ ಕುಂಕುಮ ಎಲ್ಲ ಮೆತ್ತಬೇಕು. ಮೆತ್ತಾದ ನಂತರ ಈ ಒಂದು ಕುಡಿಕೆನ ಇದ್ರ ಮೇಲೆ ಇಡಬೇಕು. ಇದಕ್ಕೇನು ಎಲೆ ಎಲ್ಲ ಇಡಂಗಿಲ್ಲ, ವೀಳ್ಯದ ಎಲೆ ಆಗಲಿ ಏನೇ ಆಗಲಿ ಇಡೋಂಗಿಲ್ಲ, ಇದು ಬರೀ ಈ ರೀತಿಯೇ ಇಡಬೇಕಾಗುತ್ತೆ. ಮತ್ತು ಇದಕ್ಕೆ ಕಾಯಿ ಇಡೋಕ್ಕೆ ಮುಂಚೆ ಏನು ಇಕ್ಬೇಕು, ಖಾಲಿ ಇದು ಇಡಬೇಕಾ? ಇಲ್ಲ. ಆ ಒಂದು ಕುಡಿಕೆ ಒಳಗಡೆ ಕುಂಕುಮ ಹಾಕಿ ಕುಂಕುಮದ ಒಳಗಡೆ ನೀರನ್ನು ಹಾಕಬೇಕು. ಅಂದರೆ ಕುಂಕುಮದ ನೀರನ್ನ ನೀವು ತುಂಬಿಸ್ಕೋಬೇಕು. ಅದರಲ್ಲಿ ಕುಂಕುಮನ ಹಾಕಿಬಿಟ್ಟು ಕುಡಿಕೆಯಲ್ಲಿ ಕಲಿಸ್ಬಿಟ್ಟು ಅದ್ರ ಮೇಲೆ ಈ ಕಾಯಿನ ಇಡಬೇಕು. ಕಾಯಿ ಕೂಡ ಅರಿಶಿನ ಹಾಕಬೇಕು. ಮತ್ತು ಆ ಕುಡಿಕೆ ಕೂಡ ನೀವು ಸರಿಯಾದ ರೀತಿಲಿ ಅರಿಶಿನ ಎಲ್ಲ ಚೆಲ್ಲಿ, ಅರಿಶಿನ ಎಲ್ಲ ಮೆತ್ತಿ ಅದಕ್ಕೆ ಅಂದರೆ ಒಂದು ಅರಿಶಿನದಿಂದ ಲೇಪನ ಮಾಡಬೇಕು ಈ ಕುಡಿಕೆಗೆ. ಇದು ಕುಡಿಕೆ ಅಲ್ಲ, ಇದು ತಾಮ್ರ ಚೊಂಬು ಇದು. ನೀವು ಕುಡಿಕೆ ಅಂತ ನೀವು ಒಂದು ಇದು ಮಾಡ್ಕೊಳ್ಳಿ. ಇದಕ್ಕೆ ಸುತ್ತು ಅರಿಶಿನ ಚೆನ್ನಾಗಿ ಮೆತ್ತಬೇಕು, ಯಾಕಂದರೆ ಕುಡಿಕೆಗಾದ್ರೆ ಚೆನ್ನಾಗಿ ಮೆತ್ಕೊಳ್ಳುತ್ತೆ, ಇದು ತಾಮ್ರಕ್ಕೆ ಮೆತ್ತಕ್ಕಾಗಲ್ಲ, ಯಾಕೆ ಅದು ವಾಪಸ್ ತರೋ ಅಂಥದ್ದಲ್ಲ. ಹಾಗಾಗಿ ಇಲ್ಲಿ ಮಡಕೆನ ನಾನು ಹೇಳ್ತಾ ಇದ್ದೀನಿ. ಮತ್ತು ದೀಪಗಳು ಅಷ್ಟೇ, 4 ದೀಪಗಳು, 4 ದೀಪಗಳನ್ನು ಕೂಡ ಅದೇ ರೀತಿ ಮಣ್ಣೊಂದು ತರಬೇಕು. ಈ 4 ಮೂಲೆ ಒಳಗೆ ಏನು ಇಡ್ತೀರಲ್ವ, ಅಲ್ಲಿ ಕೂಡ ನೀವು ಅರಿಶಿನ ಕುಂಕುಮನ ಸುತ್ತು ಹಾಕಬೇಕು. ಏನಿದೆ ಇಲ್ಲಿ, ಇಲ್ಲಿ ದೀಪಗಳು ಈ ಒಂದು ಕಾರ್ನರ್ ಬರುತ್ತೆ ನೋಡಿ, ಈ ರೀತಿ ಕಾರ್ನರ್ ಏನು ಬರುತ್ತೆ ಅಲ್ಲಿ ಅರಿಶಿನ ಕುಂಕುಮಗಳನ್ನ ಯಥೇಚ್ಛವಾಗಿ ಹಾಕಬೇಕು. ಆದ ನಂತರ ಅಲ್ಲಿ ದೀಪಗಳನ್ನ ನೀವು ಬೆಳಗಿಸಿಡಬೇಕು. ನಂತರ ಏನು ಮಾಡ್ತೀರಾ, ಅರಿಶಿನ ತುಂಬ ಹಚ್ಚುತ್ತೀರಾ, ಆಮೇಲೆ ಕುಂಕುಮ ಹರಡ್ತೀರಾ, ತೆಂಗಿನಕಾಯಿ ಎಲ್ಲ ರೆಡಿ ಆಗಿದ್ರೆ ಪೂಜೆಗೆ ಒಂದಷ್ಟು ಇಟ್ಕೋಬೇಕು. ಪೂಜೆಗೆ ಏನಾದರೂ ಒಂದು ತಿಂಡಿಗಳು ಏನಾದರೂ ನಿಮಗೆ ಬೇಕಾದಂಥ ಕಡಲೆಪುರಿ ಅಥವಾ ಒಂದು ಸ್ವೀಟ್ಗಳು ಏನಾದರೂ ತಂದು ಒಂದು 5 ಥರದ್ದು ಬಾಳೆಹಣ್ಣು, ಎಲೆ ಅಡಿಕೆ, ಧೂಪ ದೀಪ ಮಾಮೂಲಿಯಾಗಿ ಏನು ಇಷ್ಟಪಡ್ತೀರಾ ಅದನ್ನು ನೀವು ಇಡಬೇಕಾಗುತ್ತೆ. ಅದನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಆದಮೇಲೆ ಇದಕ್ಕೆ ಮಂತ್ರ ಬರುತ್ತೆ. ಈ ಮಂತ್ರನ ನೀವು ಸಾಕಷ್ಟು ಬಾರಿ ನೀವು ಒಂದು ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಈ ಮಂತ್ರ ಬೇಕಾದ್ರೆ ನಾನು ಹೇಳ್ತೀನಿ. ಇದನ್ನು ಕೊನೆಯ ತನಕ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದು ಕೊನೆಯದು ಏನು ಮಾಡಬೇಕು, ಆ ಕಾಯಿನ ಏನು ಮಾಡಬೇಕು, ಆ ಕುಡಿಕೆನ ಏನು ಮಾಡಬೇಕು ಅನ್ನೋದು ನಿಮಗೆ ಕೊನೆಯದಾಗಿ ಹೇಳ್ತೀನಿ. ಸ್ಕಿಪ್ ಮಾಡದೆ ನೋಡಿ. ಈಗ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದೊಡ್ಡದಿರೋದ್ರಿಂದ ನಾನು ಅಲ್ಲಿ ಇದ್ರಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಸಾಧ್ಯ ಆದರೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಆಗಲಿಲ್ಲ ಅಂದರೆ ನೀವು ಇದನ್ನು ಸರಿಯಾದ ರೀತಿ ಅರ್ಥ ಮಾಡಿಕೊಂಡು ರೆಕಾರ್ಡಿಂಗ್ ಮಾಡ್ಕೊಳ್ಳಿ. ಓಂ ನಮೋ ಭಗವತಿ ಕಾಟೇರಿ ಭೂತ ಕಾಟೇರಿ ಭೂತ ಪ್ರೇತ ಪಿಶಾಚ ಕಾಟೇರಿ ಮೋಪುನ ಅನಚಿನ ಕಾಟೇರಿ ಅತಮುಗೆ ತೋಕಿನ ಕಾಟೇರಿ ಕನ್ಯ ಪೊಡುಚುಲ ಕಾಟೇರಿ ಕಾಟುಕು ರಾಜು నువ్వే ಕಾಟೇರಿ ನೀ ಕಾಡು ವಲ್ಲ ಕಾಡು ಪ್ರಯೋಗಂ ತಿಪ್ಪಿಕೊಟ್ಟವೇ ಕಾಟೇರಿ ನೀ ಗುರುವು ಬೇತಾಳುಡು ಸಾಕ್ಷಿಗ ತಿಪ್ಪಿಕೊಟ್ಟವೇ ಕಾಟೇರಿ ಹುಂ ಪಟ್ ಸ್ವಹ. ಇದು ಈ ರೀತಿ ಬರುತ್ತೆ. ಸರಿಯಾದ ಅರ್ಥ ಮಾಡ್ಕೊಳ್ಳಿ. ಬೇಕಾ ಇನ್ನೊಂದು ಬಾರಿ ನಾನು ಹೇಳ್ತೀನಿ. ಓಂ ನಮೋ ಭಗವತಿ ಕಾಟೇರಿ ಭೂತ ಕಾಟೇರಿ ಭೂತ ಪ್ರೇತ ಪಿಶಾಚ ಕಾಟೇರಿ ಮೋಪುನ ಅನಚಿನ ಕಾಟೇರಿ ಅತಮುಗೆ ತೊಲಗಿನ ಕಾಟೇರಿ ಕನ್ಯಾ ಪೊಡುಚುಲ ಕಾಟೇರಿ ಕಾಟುಕು ರಾಜು నువ్వే ಕಾಟೇರಿ ನೀ ಕಾಡು ಅಲ್ಲ ಕಾಡು ಪ್ರಯೋಗಂ ತಿಪ್ಪಿ ಕೊಟ್ಟವೇ ಕಾಟೇರಿ ನೀ ಗುರುವು ಬೇತಾಳುಡು ಸಾಕ್ಷಿಗ ತಿಪ್ಪಿ ಕೊಟ್ಟವೇ ಕಾಟೇರಿ ಹುಂ ಫಟ್ ಸ್ವಾಹ. ಈ ರೀತಿ ಆ ಹುಂ ಫಟ್ ಅನ್ನೋದು ಮಾತಾಡ್ತಾರೆ ಬೆಚ್ಚಿ ಬೀಳಬೇಕು. ಆ ರೀತಿಯಾಗಿ ನೀವು ಹುಂ ಫಟ್ ಅಂತ ಹೇಳಿ ಒಂದು ಮುಖದಿಂದ 3 ಬಾರಿ ಆ ಯಾರಿಗೂ ಪ್ರಯೋಗ ಆಗಿದೆಯೋ ಅವ್ರಿಗೆ ನಿವಾಳಿಸ್ವಿ. ಇದನ್ನು ನಿವಾಳಿಸ್ಕೋಬೇಕು. ಅಂದರೆ ಆ ಒಂದು ಮಡಕೆ ಸಮೇತ ಏನು ಕಾಯಿ ಇಕ್ಕಿದಿರಲ್ಲ, ತೆಂಗಿನಕಾಯಿ ಏನು ಇಕ್ಕಿರ್ತಿರಲ್ಲ, ಅದ್ರ ಸಮೇತ ಅವ್ರ ಮುಖದಿಂದ ನಿವಾಳಿಸ್ಬೇಕು. ನಿವಾಳಿಸ್ಬಿಟ್ಟು ಇದನ್ನ ಏನು ಮಾಡ್ತೀರಾ, ಇದನ್ನು ಎತ್ಕೊಂಡೋಗಿ ಒಂದು ಮಶಾಣದಲ್ಲಿ ಹಳ್ಳ ತೆಗೆದುಬಿಟ್ಟು ಇದನ್ನು ಉಳ್ಬೋದು. ಇಲ್ಲ ನಮಗೆ ಮಶಾಣಕ್ಕೆ ಹೋಗ್ಲಿಕ್ಕೆಲ್ಲ ಭಯ ಆಗುತ್ತೆ, ಅಲ್ಲಿ ಹೆಂಗೆ ಹೋಗುತ್ತೆ, ಅದಕ್ಕೆ ಈ ಭಯ ಪಡೋರು ಯಾರೂ ಇದನ್ನು ಮಾಡಲ್ಲ, ಸಾಧಕರು ಮಾತ್ರನೇ ಇದು ಮಾಡಬೇಕಾಗುತ್ತೆ. ಅದನ್ನು ಭಯ ಪಟ್ಕೊಳ್ತೀವಿ ಅಂದರೆ ಅದು ಮಾಡೋರ್ಗೆ ಆಗೋದೇ ಇಲ್ಲ, ಅದು ಗೊತ್ತು. ಅದು ಯಾಕೆ ನಿಮಗೆ ಅಂದರೆ ಈ ಭಯ ಪಟ್ಕೊಂಡು ಮಾಡೋರು ಯಾರ ಕೈಲೂ ಸಾಧ್ಯ ಆಗಲ್ಲ. ಈ ಸಾಧಕರು ಮಾಡಿ ಈಗಾಗಲೇ ಅಮ್ಮ ಒಂದು ಸ್ಮಶಾನದಲ್ಲಿ ನಾವು ಆಗಲೇ ಒಂದು ಏನೋ ಒಂದು ಮಾಡ್ಕೊಂಡಿದ್ದೀವಿ ಅನ್ನೋರು ಇದ್ದರೆ ಮಾತ್ರ ಇದು ಭಯ ಇಲ್ದಂಗೆ ಮಾಡ್ಬೋದು. ಅದು ಯಾರು ಗೊತ್ತಿಲ್ಲದೆ ಏನೋ ಮಾಡೋಕ್ಕೋಗಿ ಮತ್ತೆ ನಿಮಗೆ ತೊಂದರೆ ಅಂತ ತಂದ್ಕೋಬೇಡಿ. ಆ ರೀತಿ ಸರಿಯಾಗಿ ಮಾಡಲಿಲ್ಲ ಅಂದರೆ ಅದು ಸಿದ್ಧಿ ಆಗದೆ ಮಂತ್ರಗಳು ಯಾವುದೋ ಒಂದು ಮಂತ್ರಗಳು ಹೆಚ್ಚು ಕಮ್ಮಿ ಆದಾಗ ನಿಮಗೆ ತಿರುಗಿಸಿ ಹೊಡೆದು ಬಿಡುತ್ತೆ. ಅದು ಬಾಯಿಗೆ ಹೊಡಿಬೋದು, ಕೈಗೆ ಹೊಡಿಬೋದು. ಇದು ಸಾಕಷ್ಟು ತೊಂದರೆಗಳಿದೆ. ನಾನು ಯಾಕೆ ಇಂಥವೆಲ್ಲ ಕೊಡಲಿಕ್ಕೆ ನನಗೂ ಕೂಡ ಒಂದು ಭಯ ಆಗುತ್ತೆ. ಯಾಕೆಂದರೆ ಏನೋ ಒಂದು ಮಾಡಿಬಿಟ್ಟು ನಾವು ಕಲ್ತ್ಬಿಡ್ಬೇಕು, ಮೊಬೈಲಲ್ಲೇ ತೋರಿಸ್ತಾರೆ, ಲಕ್ಷಾಂತರ ರೂಪಾಯಿ ಯಾಕೆ ಕೊಡಬೇಕು, ಇಲ್ಲೇ ಕಲ್ತ್ಬಿಟ್ಟು ಇಲ್ಲೇ ಮಾಡೋಣ ಅಂದ್ಬಿಟ್ಟು ಯಾರನ್ನೋ ಬಂದಿರೋರಿಗೆ ಏನೋ ಮಾಡೋಕ್ಕೆ ಹೋಗಿ ಆಮೇಲೆ ನಿಮ್ಮ ಕೈಯೋ ಬಾಯೋ ಕಳ್ಕೊಂಡ್ರೆ ಅದು ನಮಗೂ ನೋವಾಗುತ್ತೆ. ಯಾಕೆ ಅದಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನು ಗೊತ್ತಿಲ್ಲದಿರೋರು ಯಾವುದೇ ರೀತಿ ಇದು ಪ್ರಯೋಗಕ್ಕೆ ಕೈ ಹಾಕಬೇಡಿ. ಗೊತ್ತಿರೋ ಅಂತಿರೋರು ಈ ಒಂದು ಪ್ರಯೋಗನ ಬೇರೆ ರೀತಿ ಪ್ರಯೋಗಗಳು ಮಶಾಣದಲ್ಲಿ ಮಾಡಿರೋವಂಥವ್ರು ಇದ್ದರೆ ಮಾತ್ರ, ಸಿದ್ಧಿ ಮಾಡ್ಕೊಂಡಿರೋರು ಇದ್ದರೆ ಮಾತ್ರ ಇದನ್ನು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವೊಂದು ಈ ಥರ ಒಂದು ಇದ್ದಾಗ ಯಾರೋ ಅಂಥ ಸಮಸ್ಯೆಯಲ್ಲಿ ಇರ್ತಾರೆ, ಅವರು ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಬಂದು ಏನೇನೋ ಮಾಡಿದ್ವಿ, ಎಲ್ಲ ದೇವಸ್ಥಾನಕ್ಕೆ ಹೋದ್ವಿ, ಹಂದಿ ಹೊಡೆದ್ವಿ, ಮೇಕೆ ಹೊಡೆದ್ವಿ, ಕುರಿ ಹೊಡೆದ್ವಿ, ಏನೇನೋ ಹೊಡೆದ್ವಿ, ಆದರೂ ಹೋಗಲಿಲ್ಲ ನಮಗೆ, ಈ ರೀತಿ ತೊಂದರೆ ಆಗಿಬಿಟ್ಟಿದೆ ಅಂದಾಗ ಗೊತ್ತಿರೋ ಅಂಥ ಒಂದು ಏನು ಸಾಧಕರು ಇರ್ತಾರೆ ಅವರು ಇದನ್ನು ಮಾಡ್ಕೋಬೋದು ಅನ್ನೋ ಉದ್ದೇಶಕ್ಕೆ, ಅವ್ರಿಗೊಂದು ಕಷ್ಟ ಪರಿಹಾರ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನಿಲ್ಲಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದು ಬೇರೆ ಉದ್ದೇಶ ಇಲ್ಲ. ಮತ್ತು ಇದನ್ನೇನು ಹೇಳಿದೆ ನಾನು, ತೆಂಗಿನಕಾಯಿನ ಮಶಾಣದಲ್ಲಿ ಹಳ್ಳ ತೆಗೆದು ಹೂತು ಬಿಡಬೇಕು. ಇಲ್ಲ ಅಲ್ಲೆಲ್ಲೂ ನಮ್ಗೆ ಹತ್ತಿರ ಇಲ್ಲ ಅಥವಾ ಹಾಕ್ತಾ ಇಲ್ಲ ಅಂದರೆ ಹರಿಯೋ ನೀರಿನಲ್ಲಿ ಬಿಟ್ಬಿಡ್ಬೇಕು ಅದನ್ನು. ಅದನ್ನು ಯಾವುದೇ ರೀತಿ ಬೇರೆ ಮಾಡೋಂಗಿಲ್ಲ. ಆ ಒಂದು ತೆಂಗಿನಕಾಯಿ ಮತ್ತು ಆ ಕುಡಿಕೆ, ಆ ಕುಂಕುಮ ಅದೆಲ್ಲ ಏನಿದೆ ಅದನ್ನೆಲ್ಲ ನೀವು ನೀರಲ್ಲಿ ಬಿಟ್ಬಿಡಬೇಕು. ಆ ನೀರಲ್ಲಿ ಬಿಟ್ಟಾಗ ನಿಮಗೇನಾಗುತ್ತೆ, ಆ ಒಂದು ಕಾಟೇರಿ ಪ್ರಯೋಗ ಕಮ್ಮಿ ಆಗುತ್ತೆ. ಯಾರಾದರೂ ಅಂದರೆ ಸುಮ್ಮನೆ ಏನೋ ಕಾಲು ನೋವು, ಕೈ ನೋವು, ತಲೆನೋವು ಬಂತು, ಬೆನ್ನೋವು ಬಂದ್ಬಿಡು, ಅದಕ್ಕೆಲ್ಲ ಕಾಟೇರಿ ಪ್ರಯೋಗ ಅಲ್ಲ. ಇದು ಮಾಡಬೇಕು ಅಂದರೆ ಸುಮ್ಮನೆ ಕೂತ್ಕೊಂಡು ಓಂ ನಮಃ ಶಿವಾಯ ಅಂತ ಹೇಳ್ದಂಗಲ್ಲ. ಇದೆಲ್ಲ ಭಾಳ ಕಷ್ಟ ಇದೆ. ಯಾರು ಸುಮ್ಮನೆ ಸುಮ್ಮನೆ ಮಾಡಿಸಲ್ಲ. ಇದನ್ನು ಮಾಡೋರೆಲ್ಲ ಭಾಳ ದೊಡ್ಡ ದೊಡ್ಡ ಖರ್ಚುಗಳನ್ನ ಇಟ್ಕೊಂಡು ದೊಡ್ಡ ದೊಡ್ಡ ಜನಗಳು ಮಾಡ್ತಾರೆ. ಸುಮ್ಮನೆ ಎಲ್ಲದಕ್ಕೂ ಅದು ಅನ್ವಯ ಆಗುತ್ತೆ, ನನಗೂ ಅನ್ವಯ ಆಗುತ್ತೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಹಾಗಾಗಿ ಈ ಒಂದು ಆದಂಥವ್ರಿಗೆ ಯಾರಿಗಾರು ಗೊತ್ತಿರೋದು ಆ ರೀತಿ ಒಂದು ಅವ್ರಿಗೆ ಕಷ್ಟ ಪರಿಹಾರ ಮಾಡಲಿ ಅನ್ನೋ ಉದ್ದೇಶಕ್ಕೆ ನಾನು ಒಂದು ಇದನ್ನು ಕೊಡ್ತಾ ಇದ್ದೀನಿ. ಕೊನೆಯದಾಗಿ ಅವ್ರಿಗೆ ನೀವಳಿಸ್ಬಿಟ್ಟು ನೀವು ಅದನ್ನು ನೀರಲ್ಲಿ ಬಿಡ್ಬೋದು. ಈ ಸ್ಟಾರು ಅದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು 6 ಮೂಲೆ ಹಾಕಿದ್ದೀನಿ, ಅದು ನಾನು ನೋಡಲೇ ಇಲ್ಲ. ನೀವು 5 ಮೂಲೆನ ಹಾಕ್ಕೋಬೇಕು. ಅರ್ಥ ಆಗಿದ್ದೀನಿ ಅಂತೆ ವೀಕ್ಷಕರೇ. ಇದು ಯಾವ ರೀತಿ ಈ ರೀತಿಯೇ ತೆಂಗಿನಕಾಯಿ ನೆಲಕ್ಕೆ ಬೀಳ್ದಿರೋ ರೀತಿ ನೀವು ತರಬೇಕು. ಇದನ್ನು ನನಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ನೆಲಕ್ಕೆ ಬೀಳ್ದಂಥ ರೀತಿಯಲ್ಲಿ ತಂದಾಗ ನಿಮಗೇನಾಗುತ್ತೆ, ಅದು ಕೆಲಸ ಚೆನ್ನಾಗಿ ಮಾಡುತ್ತೆ.